ಹೆಲೋ ಮೇನಾ, ನನ್ನ ಹೆಸರು ಮಿಟ್ಟು, ನಿಮ್ಮ ಹೆಸರೇನು?
ಮಿಟ್ಟು, ನನ್ನ ಹೆಸರು ಚಿಂಕಿ ಮೇನಾ. ನಾನ್ ಯಾವಾಗ್ಲೂ ನಿನ್ನೆಲ್ಲಿ ನೋಡಿಲ್ಲ. ಬೇರೆ ಕಾಡಿಂದ ಬಂದಿದ್ಯಾ?
ಹಾ, ಡ್ರೀಮ್ ಲ್ಯಾಂಡ್ ಇಂದ ಬಂದಿದ್ದು. ಒಂದ್ ಮಾತೇಳು, ದೊಡ್ಡ ಪಕ್ಷಿಗಳಿವೆ, ಮಕ್ಳಿಲ್ಲ ಯಾಕೆ? ಏನ್ ವಿಷಯ?
ಟೈಮ್ ಬಂದಾಗ ನಿನಗೆ ಎಲ್ಲ ಗೊತ್ತಾಗುತ್ತೆ. ನೀನು ಸ್ವಲ್ಪ ದಿನ ಇಲ್ಲೇ ಇರ್ತೀಯ, ನನಗೆ ಸ್ನೇಹಿತರೇ ಇಲ್ಲ. ಅವತ್ತಿಂದ ಮಿಟ್ಟು ಮತ್ತೆ ಚಿಂಕಿ ಸೇರಿ ಅಲ್ಲೇ ಇರ್ತಿದ್ರು. ಒಂದಿನ ಚಿಂಕಿ ಒಂದು ಮೊಟ್ಟೆ ಇಡುತ್ತೆ. ಅದನ್ನ ನೋಡಿ ಮಿಟ್ಟು ತುಂಬಾ ಸಂತೋಷ ಪಡುತ್ತೆ. ಮಿಟ್ಟು, ಈಗ ನಿನಗೆ ನಿಜ ಹೇಳೋ ಸಮಯ ಬಂತು. ನಮ್ಮ ಈ ಕಾಡಲ್ಲಿ ಒಂದು ರಹಸ್ಯವಾದ ಗುಹೆ ಇದೆ. ಕಾಡಿನಲ್ಲಿರುವ ಯಾವ ಪಕ್ಷಿಯ ಮೊಟ್ಟೆಯಿಂದ ಮಗು ಹುಟ್ಟಿದ ತಕ್ಷಣ ಆ ಮಗು ಹಾರ್ಕೊಂಡು ಆ ಗುಹೆ ಒಳಗಡೆ ಹೋಗ್ಬಿಡುತ್ತೆ, ಮತ್ತೆ ವಾಪಸ್ ಬರಲ್ಲ.
ಹಾಗಾದ್ರೆ ಯಾಕೆ ಯಾರು ಕೂಡ ಅದ್ರ ಒಳಗೋಗಲ್ಲ?
ಎಷ್ಟೋ ಜಂತುಗಳು ಪ್ರಯತ್ನ ಪಟ್ವು, ಆದ್ರೆ ಯಾರ್ ಕೈಯಲ್ಲೂ ಏನು ಮಾಡಕ್ಕಾಗಲ್ಲ. ಆ ಗುಹೆ ಒಳಗಡೆ ಯಾರ್ ಹೋಗ್ಬೇಕಂತ ಆ ಗುಹೆ ಅನ್ಕೊಳುತ್ತೋ ಅವ್ರ್ ಮಾತ್ರನೇ ಹೋಗಕ್ಕಾಗತ್ತೆ. ಅದ್ರಿಂದ ಯಾರು ಅದ್ರೊಳಗಡೆ ಹೋಗಕ್ಕೆ ಆಗಿಲ್ಲ. ಅದಕ್ಕೆ ಹೇಳ್ತಿದೀನಿ, ನಮ್ಮ ಮಗು ಹುಟ್ಟಕ್ಕಿಂತ ಮುಂಚೆ ಎತ್ಕೊಂಡು ಹೋಗ್ಬೇಡಿ ಇಲ್ಲಿಂದ.
ನಾವ್ ಎಲ್ಗೋಗೋದು ಬೇಡ, ನಾವಿಲ್ಲೇ ಇರ್ಬೇಕು. ಮತ್ತೆ ನಮ್ ಮಗುನು ಇಲ್ಲೇ ಇರುತ್ತೆ.